ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜೋರ್.
ಇವರು ತಮ್ಮ ಕಾರ್ಖಾನೆಗಳನ್ನು ನಡೆಸೋದು ರೈತರಿಂದ, ತಮ್ಮ ಓಟ್ ತಗೊಳ್ಳೋದು ರೈತರಿಂದ.
ನಾವು ಏನಪ್ಪ ಅಂದ್ರೆ 3410 ರೂಪಾಯಿ ಕೊಟ್ರಿ, 3500.
ನಮ್ಮೆಲ್ಲ ರೈತ ಬಾಂಧವರಿಗೂ ಕೂಡ ತಮ್ಮ ಏನು ಬೇಡಿಕೆಯನ್ನು ಈಡೇರಿಸ್ತೀವಂತ ಮಾತು ಕೊಟ್ಟು ಹೋದ್ರೆ ಮಾತ್ರ ನಮ್ಮ ಹೋರಾಟ ಸ್ಥಗಿತಗೊಳಿಸ್ತೀವಿ. ಇವತ್ತು ನೋಡ್ರಿ, ಬೆಳೆದಂಥ ಕಬ್ಬಿ ಬೇಕಾದ್ರೆ ಬೆಂಕಿ ಹಚ್ತೇವಿ, ಅವ್ರಿಗೆ ಕಾರ್ಖಾನೆ ಕೊಡಂಗಿಲ್ಲ ನಾವು. ಬಟ್ ಇವತ್ತು ನಾವೇ ಕೊಡದೇ ಇದ್ದಾಗ ಇವ್ರು ಏನು ಮಾಡ್ತಾರೆ?
ಯಾವುದೇ ಸರ್ಕಾರಿ ಸಚಿವರಾಗಿರ್ಬೋದು, ಅಧಿಕಾರಿಗಳು ಸ್ಪಂದನೆ ಮಾಡಿರಲಿಲ್ಲ. DC ಅವ್ರು ಆರಾಮಿಲ್ಲದಕ್ಕಾಗಿ ನಿನ್ನೆ SC ಅವ್ರನ್ನ ಕಳಿಸಿದ್ರು. ಗೆರ ಹಾಕಿ ಒಂದು ತಾಸು ಇಟ್ಕೊಂಡು ಆಮೇಲೆ ಹೊರಗೆ ಕಳಿಸಿವಿ. ಹಸಿರು ಟವಲ್ ಹಾಕೊಂಡು ಎಲೆಕ್ಷನ್ದಾಗ ಬರ್ತಾರೆ. ಇಲ್ಲಿ ರೈತರ ಹತ್ರ ಬಂದ್ರೆ ಗೆರ ಹಾಕಿ ಹೊರಗೆ ಬಿಡಂಗಿಲ್ಲ ಅಂತ ಭಯ ಐತೆ. ಯಾಕಂದ್ರೆ ಎರಡೆರಡು ಎಸ್ಕಾಟ್ ಇಸ್ಕೊಂಡು ಅವ್ರು ತಿರ್ಗಾಡತ್ತಾರೆ. ಖರೀದಿ ಮಾಡಿದ್ರು ಒಂದ ಟನ್ ಕಡಿದ್ರು ಸಹಿತ ಟನ್ನಿಗೆ 3500 ಕೊಡಬೇಕು. ರೈತಿಗೆ ಲಾಸ್ ಆಗಿ ಕೊಡಂಗಿಲ್ಲ, ಕಬ್ಬು ಹಾಳು ಮಾಡ್ಕೊಡಂಗಿಲ್ಲ, ಫ್ಯಾಕ್ಟ್ರಿಗೆ ಲಾಸ್ ಆಗಲಿ, ಆದ್ರೆ ರೈತಿಗೆ ಲಾಸ್ ಆಗಿ ಕೊಡಂಗಿಲ್ಲ.
ಅದು ನಮ್ಮ ಮಾತು ಮುಗಿದ್ರೊಳಗೇ ಅದನ್ನು ಪೊಲೀಸ್ ಇಲಾಖೆಯವರು ನಮ್ಮ ರೈತರ ಹೋರಾಟಕ್ಕೆ ಧಕ್ಕೆ ಆಗಬಾರದು ತಿಳ್ಕೊಂಡು ಪೊಲೀಸ್ ಇಲಾಖೆಯವರು ಅಲ್ಲಿ ಹೋಗಿ ಆ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿದ್ದಾರೆ.
ನಾವೇನು ಕೇಳತ್ತೀವಲ್ಲ ಬೆಲೆ, ಆ ಬೆಲೆಯನ್ನು ಕೊಟ್ಟು ನೀವು ಕಬ್ಬು ಖರೀದಿ ಮಾಡಿರಿ. ಮತ್ತು ನೀವು ಕೊಡ್ತಕ್ಕಂಥ ಬೆಲೆಗೆ ನಮಗೆ ರೈತರದ್ದು ಒಪ್ಪಿಗೆ ಇಲ್ಲ.
ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಾವಿದ್ದೇವೆ. ಅನ್ನದಾತರು ಇವತ್ತೇನು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಎರಡನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಈ ಪ್ರತಿಭಟನೆಯಲ್ಲಿ ಎರಡು ದಿನದ ಪ್ರತಿಭಟನೆಯಲ್ಲಿ ಯಾವೊಬ್ಬ ಅಧಿಕಾರಿಗಳು ಆಗಿರಬಹುದು, ಜನಪ್ರತಿನಿಧಿಗಳು ಕೂಡ ಇಲ್ಲಿ ಆಗಮಿಸಿರುವುದಿಲ್ಲ ಅನ್ನುವಂಥದ್ದು. ರೈತರು ಈಗ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಈ ಕುರಿತಂತೆ ನಾವು ಪ್ರತಿಭಟನಾಕಾರರನ್ನೇ ಮಾತಾಡಿಸ್ತಾ ಹೋಗುವಂಥ ಪ್ರಯತ್ನ ಮಾಡೋಣ.
ಇವರು ತಮ್ಮ ಕಾರ್ಖಾನೆಗಳನ್ನು ನಡೆಸೋದು ರೈತರಿಂದ, ತಮ್ಮ ಓಟ್ ತಗೊಳ್ಳೋದು ರೈತರಿಂದ. ತಾವು ಒಂದು ಅವರ ಮಕ್ಕಳ ವಿದ್ಯಾಭ್ಯಾಸ ನಡೆಸ್ಬೇಕಂದ್ರೆ ಅವರೊಂದು ಪುಸ್ತಕ ಬರಿಬೇಕಂದ್ರು ಪೆನ್ನನ್ನು ಕೂಡ ಒಬ್ಬ ರೈತ ಬೆಳೆದಂಥ ಕಚ್ಚಾ ವಸ್ತುವಿನಿಂದ ಮಾಡಬೇಕು. ಅದ ಹಾಳಿನೂ ಕೂಡ ಒಬ್ಬ ರೈತ ಬೆಳೆಯುವಂಥ ಕಚ್ಚಾ ವಸ್ತುವಿನಿಂದ ಮಾಡಬೇಕು. ಇವರು MLA MPಗಳ ಮಕ್ಕಳು ದೊಡ್ಡ ದೊಡ್ಡ ಹಾಸ್ಟೆಲ್ ಒಳಗೆ ಇಟ್ಟಾರ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಆ MLA MPಗಳ ಮಕ್ಕಳು ಕೂಡ ತಿನ್ನತ್ತಿದ್ದು ಒಬ್ಬ ರೈತ ಬೆಳೆದಂಥ ಅಕ್ಕಿಯನ್ನು ಗೋಧಿಯನ್ನು ತಿನ್ನತ್ತಾರ. ಆದ್ರೆ ಇವರಿಗೆ ಏನಾಗೈತಂದ್ರೆ ಇವರು ತಮ್ಮ ಅಳಲನ್ನು ತೋರಿಸ್ಕೊಂಡು ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತ ಹೇಳಿ ಪ್ರತಿಯೊಂದು ಕಾರ್ಖಾನೆಯ ಮಾಲಕರಿಗೆ ಸೂಚನೆಯನ್ನು ಕೊಟ್ಟು ಫ್ಯಾಕ್ಟ್ರಿಗಳನ್ನು ಬಂದ್ ಮಾಡಿದ್ದಾರೆ. ಆದ್ರೆ ಈ ಫ್ಯಾಕ್ಟ್ರಿಯ ಎಲ್ಲ ಆಡಳಿತ ಅಧಿಕಾರಿಗಳಾಗಲಿ ಮತ್ತು ಚೇರ್ಮನ್ಗಳಾಗಲಿ ನಾಲಾಯಕರದಾರ ಅಂತ ಹೇಳಕ್ಕೆ ನಮಗೊಂದು ಭಾಳ ಖುಷಿ ಆಕೈತಿ. ಯಾಕಂತಂದ್ರೆ ರಾಜ್ಯಕ್ಕೆ ನಮ್ಮ ಕಬ್ಬನ್ನು ಕಳಿಸ್ತೀವಿ ಅಂತ ಹೇಳಿ ಈ ಮೂಲಕ ವಾಹಿನಿ ಮೂಲಕ ಎಚ್ಚರಿಕೆಯನ್ನು ನೀಡ್ತೇವೆ. ರುದ್ರಗೌಡ ಸೋಮನಗೌಡ ಪಾಟೀಲ್, ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘದ ರಾಜ್ಯ ಮುಖಂಡರು.
ಇವತ್ತಿನ ದಿವಸ ನಮ್ಮ ರೈತರ ಕಬ್ಬಿಗೆ ಧಾರಣೆ ಕೊಡ್ರಿ, ರೇಟ್ ಕೊಡ್ರಿ ಅಂಥೇಳಿ ಒಂದು ಹೋರಾಟ ಆರಂಭ ಮಾಡಿದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟ, ಇನ್ನಿತರ ಎಲ್ಲ ರೈತ ಸಂಘಗಳು ಎಲ್ಲರೂ ಕೂಡಿ ಒಂದು ನಿರ್ಣಯಕ್ಕೆ ಬರುವಂಥ ಹಂತಕ್ಕೆ ಬಂದೇವಿ. ನಾವು ಏನಪ್ಪ ಅಂದ್ರೆ 3410 ರೂಪಾಯಿ ಕೊಟ್ರಿ, 3500, ನಾವು 3410 ಪಕ್ಕದ ಮಹಾರಾಷ್ಟ್ರದವ್ರು ಕೊಡತ್ತಾರೆ, ಮತ್ತು 3700 ಕೊಡತ್ತಾರೆ. ಆಮೇಲೆ ಗುಜರಾತ್ ಒಳಗೆ 4750 ರೂಪಾಯಿ ಕೊಡತ್ತಾರೆ. ಇವೆಲ್ಲ ಬೇಡ, 3500 ರೂಪಾಯಿ ಕೊಡ್ರಿಪ್ಪ ಅಂತೇಳಿ ನಿಮಗೆಲ್ಲ ನಾನು ಬೇಡಿಕೆ ಸಲ್ಲಿಸತ್ತೀನಿ. ಇವತ್ತು ಸಾಯಂಕಾಲದೊಳಗೆ ನೀವು ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಸರ್ಕಾರ ಉಳಿದಿಲ್ಲ, ನೀವು ಉಳಿದಿಲ್ಲ, ನಿಮ್ಮ ಫ್ಯಾಕ್ಟ್ರಿ ಏನಾಗ್ತಾವ ಅನ್ನೋದು ಆ ದೇವರಿಗೆ ಗೊತ್ತಾ. ಮುಂದಿನ ಇದಕ್ಕೆ ನೀವು ಹೊಣೆಗಾರ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ತಮ್ಮ ವಾಹಿನಿ ಮುಖಾಂತರ 3500 ರೂಪಾಯಿ ಬೆಲೆ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡಿರಿ, ನಿಮಗೂ ಹಿತ ರೈತರಿಗೂ ಹಿತ ಅಂತೇಳಿ ಬೀರಪ್ಪ ದೇಶನವರು, ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟ ರಾಜ್ಯಾಧ್ಯಕ್ಷ.
ಇವತ್ತಿನ ದಿನ ನಿನ್ನೆ ದಿನ ಒಳಗೂ ಒಂದು ಪುರುಷರು ಮಾತ್ರ ಇದ್ದಾರೆ, ನಾಳೆಯಿಂದ ಮಹಿಳೆಯರು ಕೂಡ ಇಲ್ಲಿ ಬೀದಿಗಿಳಿತೇವೆ ನಾವು. ಎಲ್ಲರೂ ಕೂಡ ಇಳಿದು ರಾಜ್ಯಾದ್ಯಂತ ರಾಜ್ಯ ವ್ಯಾಪ್ತಿಯೊಳಗೆ ಎಲ್ಲ ಕಡೆಯಿಂದ ಇಲ್ಲಿ ಜನ ಹರಿದು ಬರ್ಲಿಕ್ಕತ್ತದ. ಇವರು ಅದನ್ನು ಫೇಸ್ ಮಾಡೋ ಶಕ್ತಿ ಅವ್ರಿಗೆ ಐತೋ ಇಲ್ಲೋ ಗೊತ್ತಿಲ್ಲ. ಬಟ್ ಏನಾಗುತ್ತೆ ಅಂದ್ರೆ ಇನ್ನು ಹಿಂಗೆ ಹೋಗ್ತಾ ಅಂದ್ರೆ ಹೋರಾಟ ಉಗ್ರವಾಗ್ತದೆ. ಹೋರಾಟದ ರೂಪುರೇಷೆಗಳು ದಿನ ದಿನ ಕ್ರಮೇಣವಾಗಿ ಗಂಟೆಗೂ ಚೇಂಜ್ ಆಗ್ಬೋದು. ಯಾಕಂತಂದ್ರೆ ನಮ್ಮೆಲ್ಲ ಹೋರಾಟಗಾರರು ಎಲ್ಲ ಹಿರಿಯರು ಕೂಡ ಮಾತಾಡಿಕೊಂಡು ಇವತ್ತಿನ ದಿನ ಏನು ಒಂದು ನಿರ್ಣಯ ತಗೊಂತಾರೆ, ಆ ನಿರ್ಣಯದ ಒಟ್ಟಿಗೆ ನಾವೆಲ್ಲರೂ ಕೂಡ ಅವ್ರ ಜೊತೆಗಿರ್ತೇವೆ. ಆದಷ್ಟು ಬೇಗ ಅದನ್ನು ಎದುರ್ಸೋಕೆ ಆಗದೇ ಇದ್ದಲ್ಲಿ ಬೇಗ ಬಂದುಬಿಟ್ಟು ನಮ್ಮೆಲ್ಲ ರೈತ ಬಾಂಧವರಿಗೂ ಕೂಡ ತಮ್ಮ ಏನು ಬೇಡಿಕೆಯನ್ನು ಈಡೇರಿಸ್ತೀವಂತ ಮಾತು ಕೊಟ್ಟು ಹೋದರೆ ಮಾತ್ರ ನಮ್ಮ ಹೋರಾಟ ಸ್ಥಗಿತಗೊಳಿಸ್ತೀವಿ. ಇಲ್ಲ ಇದ್ದಲ್ಲಿ ನಾಳೆಯಿಂದ ಅಥವಾ ಇವತ್ತು ರಾತ್ರಿವರೆಗೂ ಏನಾಗುತ್ತೋ ಗೊತ್ತಿಲ್ಲ, ಇಡೀ ರಾಜ್ಯದೊಳಗೆ ಒಂದು ಕಪ್ಪು ಚುಕ್ಕೆಯಾಗಿ ಸರ್ಕಾರಕ್ಕೆ ಇದು ಉಳಿತೈತೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಾಗ ನಾನು ಇಚ್ಛೆ ಪಡ್ತೇವೆ. ರೈತರ ಶಕ್ತಿ ಇಷ್ಟೇ ಅನ್ಕೊಂಡಾರ. ಇವತ್ತು ನೋಡ್ರಿ, ಬೆಳೆದಂಥ ಕಬ್ಬಿ ಬೇಕಾದ್ರೆ ಬೆಂಕಿ ಹಚ್ತೇವಿ, ಅವ್ರಿಗೆ ಕಾರ್ಖಾನೆ ಕೊಡಂಗಿಲ್ಲ ನಾವು. ಯಾಕಂದ್ರೆ ಅವ್ರು ಎಲ್ಲಿಂದ ತೊಗೊಂಡು ಸಕ್ಕರೆ ಮಾಡ್ತಾರ? ಇವ್ರ ಕಾರ್ಖಾನೆ ಬೇಕಂದ್ರೆ ರೈತರು ಬೆಳೆದ ಕಬ್ಬನ್ನು ಮಾತ್ರ ನಾವು ತೊಗೊಂಡು ಹೋದಾಗ ಇವ್ರ ಕಾರ್ಖಾನೆ ನಡೀತದೆ, ಇವ್ರ ಲಾಭ ನಷ್ಟಗಳನ್ನು ಅನುಭವಿಸ್ಬೋದು. ಬಟ್ ಇವತ್ತು ನಾವೇ ಕೊಡದೇ ಇದ್ದಾಗ ಇವ್ರು ಏನು ಮಾಡ್ತಾರೆ? ಇವತ್ತು ನಾವು ಬೆಳೆದಂಥ ಬೆಳೆನ ಅವ್ರು ನಮ್ಗೆ ಸರಿಯಾದ ಸೂಕ್ತ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲ ಬೆಂಕಿನಾದರೂ ಹಚ್ತೇವೆ, ಏನೋ ಅವ್ರ ಕಾರ್ಖಾನೆ ಕಬ್ಬು ಕೊಡೋಂಗಿಲ್ಲ, ಅದು ಹೆಂಗೆ ನಡೆಸ್ಕೊಂತಾರಂತ ಈ ಸಂದರ್ಭದಾಗ ನಾನು ಅವರಿಗೆ ಚಾಲೆಂಜ್ ಮಾಡ್ತೀನಿ. ಮಹಾದೇವಿ ಹುಯಿಲ್ಗೋಳ, ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನ ರೈತ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷರು.
ಕರ್ನಾಟಕದೊಳಗೆ 3500 ರೂಪಾಯಿ ಕನಿಷ್ಠ ಬೆಲೆಯನ್ನು ಕೊಡಬೇಕಂತೇಳಿ ನಾವು ನಿನ್ನೆ ಬೆಳಗಿನಿಂದ ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ ಸರ್ಕಾರಿ ಸಚಿವರಾಗಿರ್ಬೋದು, ಅಧಿಕಾರಿಗಳು ಸ್ಪಂದನೆ ಮಾಡಿರಲಿಲ್ಲ. DC ಅವರು ಆರಾಮಿಲ್ಲದಕ್ಕಾಗಿ ನಿನ್ನೆ ಎಸ್ ಅವ್ರನ್ನ ಕಳಿಸಿದ್ರು. ಎಸ್ ಅವ್ರಿಗೆ ನಾವು ಯಾವ ಸ್ಪಂದನೆ ಮಾಡಿಲ್ಲ, ಹೊರಗೆ ಕಳಿಸೀವಿ. ಅವ್ರನ್ನ ಗೆರಾವ್ ಹಾಕಿ ಒಂದು ತಾಸು ಇಟ್ಕೊಂಡು ಆಮೇಲೆ ಹೊರಗೆ ಕಳಿಸೀವಿ. ನಮ್ಮದು ಒಂದೇ ಬೇಡಿಕೆ ಅದ, ಮಹಾರಾಷ್ಟ್ರದೊಳಗೆ ಏನು ಹಮೀದ್ವಾಡಿ ಕೊಡ್ಲಿಕ್ಕತ್ತದ, ಜವಾರಿ ಫ್ಯಾಕ್ಟ್ರಿ ಕೊಡ್ಲಿಕ್ಕತ್ತದ, ಅದೇ ರೇಟ್ನೊಳಗೆ 3500 ರೂಪಾಯಿ ರೇಟ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡ್ಬೋದು ಅಂಥೇಳಿ ನಮ್ದು. ಅವ್ರಿಗೆ ಬಂದ್ರೆ ಅಪಮಾನ ಆಗ್ತದೆ ಸರ್. ಹಸಿರು ಟವಲ್ ಹಾಕ್ಕೊಂಡು ಎಲೆಕ್ಷನ್ದಾಗ ಬರ್ತಾರೆ, ಇಲ್ಲಿ ರೈತರ ಹತ್ರ ಬಂದ್ರೆ ಗೆರ ಹಾಕಿ ಹೊರಗೆ ಬಿಡಂಗಿಲ್ಲ ಅಂತ ಭಯ ಐತೆ. ಯಾಕಂದ್ರೆ ಎರಡೆರಡು ಎಸ್ಕಾಟ್ ಇಸ್ಕೊಂಡು ಅವ್ರು ತಿರ್ಗಾಡತ್ತಾರೆ. ನಮಗೆ ಯಾವ ಎಸ್ಕಾಟ್ ಇಲ್ಲ, ನಾವೇನು ಗುಂಡು ಹಾಕಂಗಿಲ್ಲ. ಇಲ್ಲಿ ಬಂದು ಬೆಲೆ ಘೋಷಣೆ ಮಾಡಿದ್ರೆ ನಾವು ಮಾಲಿ ಹಾಕಿ ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತೀವಿ. ಸಚಿವರು ಯಾರೇ ಇರ್ಬೋದು, ನೀವು ಅವ್ರ ಹೆಸರು ಹೇಳಕ್ಕೆ ಸ್ವಲ್ಪ ವಿಚಾರ ಮಾಡ್ತೀರಿ. ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರು, ಈ ಭಾಗದಿಂದ ಶ್ರೀಮಂತ್ ಪಾಟೀಲರು, ಎಲ್ಲ MLA MPಗಳು ಭಾಳ ಜನ ಅದಾರ. ನಾವೇನು ವಿನಂತಿ ಮಾಡ್ಕೊಳ್ತೀನಿ, ನೀವೇನು 1000 ಕೋಟಿ ಗಳಿಸಿದ್ರೆ ಏನು ಭಾಳ ದೊಡ್ಡವರಾಗೋದಿಲ್ಲ. ರೈತಗೊಂದು 500 ಕೊಟ್ಟಂದ್ರೆ ನಿಮ್ಮ ಮನೆತನ ಬೆಳಗ್ತೈತಿ, ನೀವು ರಾಜಕಾರಣದಾಗೂ ಬೆಳಗ್ತೀರಿ. ನಿಮಗೆ ನಮಗೇನು ಸೀಮೆ ಜಗಳಿಲ್ಲ, ವೈಯಕ್ತಿಕ ದ್ವೇಷ ಇಲ್ಲ. ನೀವು ನಮ್ಮ ಜಿಲ್ಲಾದವರದೇ ರಾಜಕಾರಣಿಗಳು ವೇದಿಕೆಗೆ ಬಂದು ಇವತ್ತು ಸಾಯಂಕಾಲ ಒಳಗೆ ಬಂದು ಒಂದು 500 ಘೋಷಣೆ ಮಾಡ್ರಂದ್ರೆ ಈ ರೈತರೆಲ್ಲ ಆಶೀರ್ವಾದದಿಂದ ಮುಂದೆ ನಿಮ್ಮ ಮನೆತನ ಬೆಳಗ್ತದೆ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ಖರೀದಿ ಮಾಡಿದ್ರು ಒಂದ ಟನ್ ಕಡಿದ್ರು ಸಹಿತ ಟನ್ನಿಗೆ 3500 ಕೊಡಬೇಕು. ರೈತಿಗೆ ಲಾಸ್ ಆಗಿ ಕೊಡಂಗಿಲ್ಲ, ಕಬ್ಬು ಹಾಳು ಮಾಡ್ಕೊಡಂಗಿಲ್ಲ, ಫ್ಯಾಕ್ಟ್ರಿಗೆ ಲಾಸ್ ಆಗಲಿ ಆದ್ರೆ ರೈತಿಗೆ ಲಾಸ್ ಆಗಿ ಕೊಡಂಗಿಲ್ಲ. ಈಗ ಒಳಗೆ ತೊಗೊಂಡಿರ್ತಕ್ಕಂಥ ಫ್ಯಾಕ್ಟ್ರಿ ಕಬ್ಬು ಏನೈತೆ ಕಟಾವು ಮಾಡಿ ಅಹಂಕಾರದಿಂದ ಅದಕ್ಕೆ 3500 ಕೊಡಿಸೇ ಕೊಡಿಸ್ತೀವಿ.
ನಿಗದಿತ ಬೆಲೆ ಇರಲಾರ್ದೇನೆ
ಈಗಾಗಲೇ ನಾವು ಇಲ್ಲಿ ವೇದಿಕೆ ಮೇಲೆ ಬರೋ ಮುಂಚೆ ಬರುವಾಗ ನಾವು ಮೇಘರಾಜನ ಕರ್ಕೊಂಡು ಬಂದ್ವಿ. ಆ ಟೈಮಿದಾಗ ಮಾತಾಡೋ ಮುಂದೆ ಅವ ಫ್ಯಾಕ್ಟ್ರಿ ಚಾಲೂ ಇತ್ತು, ಒಂದು ಫ್ಯಾಕ್ಟ್ರಿ. ಅದು ನಮ್ಮ ಮಾತು ಮುಗಿದ್ರೊಳಗೇ ಅದನ್ನು ಪೊಲೀಸ್ ಇಲಾಖೆಯವರು ನಮ್ಮ ರೈತರ ಹೋರಾಟಕ್ಕೆ ಧಕ್ಕೆ ಆಗಬಾರದು ತಿಳ್ಕೊಂಡು ಪೊಲೀಸ್ ಇಲಾಖೆಯವರು ಅಲ್ಲಿ ಹೋಗಿ ಆ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿದ್ದಾರೆ. ರೈತರೇನಿಲ್ಲ, ರೈತರ ಹೋರಾಟ ಗಟ್ಟಿಮುಟ್ಟಾಗಬೇಕು. ಯಾವ ರೈತರು ಇದ್ರಾಗ ಏನನ್ನು ಬಯಸಲಾರ್ದೇ ಪ್ರಯತ್ನದಿಂದ ಎಲ್ಲರೂ ಬಂದಿದ್ದಾರೆ. ಆ ರೈತರ ಹೋರಾಟಕ್ಕೆ ಯಾವಾಗಲೂ ಜಯ ಸಿಗಲಿ, 3500 ರೂಪಾಯಿ ಕಬ್ಬಿನ ಬೆಲೆ ನಿಗದಿ ಆಗಲಿ ಅನ್ನೋದು ನಮ್ಮ ಗುರಿ. ಯಾಕಂದರೆ ಮಠಾಧೀಶರು ಕೂಡ ಎಲ್ಲರೂ ರೈತರೇ. ಯಾಕಂದರೆ ರೈತರು ನಮ್ಮ ಮಠಕ್ಕೆ ಕೊಟ್ಟಾಗ ನಾವು ಮಠದಾಗ ಇರಲಿಕ್ಕೆ ಸಾಧ್ಯ ಐತಿ.
ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರ ಅಧಿಕಾರಿಗಳಿಗೆ ಹೋಗಬೇಡ ಅಂತೇಳಿ ಒಂದು ಆದೇಶವನ್ನು ಮಾಡಿರ್ಬೇಕಂತ ನನಗನ್ನಿಸ್ತದೆ. ಯಾಕಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಭಾವಿ ರಾಜಕಾರಣಿ ಆಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಏನಪ್ಪ ಅಂತಂದ್ರೆ ಎಲ್ಲ ಅಧಿಕಾರಿಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ನೀವು ಯಾವುದೇ ರೀತಿ ರೈತರ ಒಂದು ಪ್ರತಿಭಟನೆಯಲ್ಲಿ ಹೋಗಿ ಭಾಗವಹಿಸಿ ನೀವೇನಕ್ಕೇನಾರು ಉತ್ತರ ಕೊಟ್ಟು ಬಂದ್ರೆ ನಾಳೆ ನಾವು ಸಕ್ಕರೆ ಫ್ಯಾಕ್ಟ್ರಿ ಮಾಲಕರ ಅವ್ರು ಕೇಳಿದಂಥ ಬೆಲೆ ನಮಗೆ ಕೊಡೋಕ್ಕಾಗೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನೀವು ಯಾವ ಅಧಿಕಾರಿಗಳು ಹೋಗಬೇಡ ಅಂತೇಳಿ ಅವರಿಗೆ ಸೂಚನೆ ನೀಡಿರ್ಬೇಕಂತೇಳಿ ನನಗನ್ನಿಸ್ತದೆ. ಯಾಕಪ್ಪ ಅಂತಂದ್ರೆ ರೈತರು ಒಮ್ಮೆ ಹೆಜ್ಜೆ ಮುಂದಿಟ್ರಂದ್ರೆ ಅವ್ರಿಗೆ ಗೆಲುವು ಸಿಗುತ್ತಕ್ಕ ಅವ್ರ ಹಿಂದೆ ತೆಗೆಯೋದಿಲ್ಲ ಅನ್ನೋದು ಅವರಿಗೆ ಉಸ್ತುವಾರಿ ಮಂತ್ರಿ ಅವರಿಗೆ ಸ್ಪಷ್ಟನೆ ಆಗ್ಯದ ಅಂತೇಳಿ ನನಗನ್ನಿಸ್ತದೆ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ರೀತಿಯ ಅಧಿಕಾರಿಗಳನ್ನು ಈ ಒಂದು ತಾಲೂಕಿಗೆ ಬರದೇ ಇರುವಂತೆ ತಡೆದಾರಂತೇಳಿ ನನ್ನ ಅನಿಸಿಕೆ ಬರೋದು. ನಾವೇನು ಕೇಳತ್ತೀವಲ್ಲ ಬೆಲೆ, ಆ ಬೆಲೆಯನ್ನು ಕೊಟ್ಟು ನೀವು ಕಬ್ಬು ಖರೀದಿ ಮಾಡಿರಿ. ಮತ್ತು ನೀವು ಕೊಡ್ತಕ್ಕಂಥ ಬೆಲೆಗೆ ನಮಗೆ ರೈತರದ್ದು ಒಪ್ಪಿಗೆ ಇಲ್ಲ. ಅದನ್ನು ನೀವು ಕೇಳಿದ ಗಂಟೆ ಕೊಟ್ಟರೆ ನಮಗೆ ಪೂರೈಸೋದಿಲ್ಲ. ನಮಗೆ ಪೂರೈಸೋದಿಲ್ಲ ಅಂತೇಳಿ ಇವತ್ತಿನ ಜನ ನಾವು ಗುರ್ಲಾಪುರದಲ್ಲಿ 50,000 ಲಕ್ಷ ಗಂಟಲೆ ಜನ ಸೇರಿ ಪ್ರತಿಭಟನೆ ಮಾಡುವ ಉದ್ದೇಶನ ನಮ್ಮ ಮಕ್ಕಳ ಕಲ್ಯಾಣಕ್ಕಾಗಿ, ಏನೋ ಒಂದು ಆರೋಗ್ಯ ಈ ದೃಷ್ಟಿಯಿಂದ ನಮಗೆ ಹೆಚ್ಚಿನ ಬೆಲೆ ಕೊಟ್ಟರೆ ನಮಗೂ ಒಂದು ಸ್ವಲ್ಪ ರೈತರಿಗೆ ಉಸಿರಾಡಲಿಕ್ಕೆ ಅನುಕೂಲ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ನಿಮಗೆ ಬೆಲೆನ ಕೇಳ್ತಾ ಇದ್ದೀವಿ, ಬೇರೆ ಉದ್ದೇಶ ಇಲ್ಲ. ನಾವೇನು ಪುಕ್ಕಟ ಕೇಳ್ತಾ ಇಲ್ಲ, ನಮ್ಮ ವಸ್ತುವನ್ನು ತೆಗೆದುಕೊಂಡು ನಾವು ಕೇಳಿರುವಂಥ ಬೆಲೆ ಕೊಡ್ರಂತೆ ಕೇಳ್ತಾ ಇದ್ದೀವಿ ಬ್ರದರ್.
ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ MK Saptasagara, Vartha Bharati, Chikkodi.